ನಾಳೆ ಸೋಮವಾರ ಶಕ್ತಿಯುತ ವೈಶಾಖ ಹುಣ್ಣಿಮೆ. ಏಳು ಕಾಳುಮೆಣಸಿನಿಂದ ಈ ಪರಿಹಾರ ಮಾಡ್ಕೊಳ್ಳಿ, ಸರ್ವ ಸಮಸ್ಯೆ ನಿರ್ಮೂಲವಾಗುತ್ತೆ.
ಕಾಳು ಮೆಣಸು ಅನ್ನೋದು ಅತ್ಯಂತ ಶಕ್ತಿಯುತವಾದಂಥದ್ದು. ಈ ಕಾಳು ಮೆಣಸಿನಿಂದ ಮಾಡಿಕೊಳ್ಳುವಂಥ ಪರಿಹಾರದಿಂದ ಸಕಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ದೀರ್ಘಾವಧಿಯಿಂದ ಅನಾರೋಗ್ಯ ಸಮಸ್ಯೆಗಳು, ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು, ರಾತ್ರಿ ಸಮಯದಲ್ಲಿ ಬೆಚ್ಚಿ ಬೀಳುವಂಥದ್ದು, ನಿದ್ರಾಹೀನತೆಯ ಸಮಸ್ಯೆ, ಏನೋ ಒಂದು ರೀತಿ ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರಾ. ಅದೇ ರೀತಿಯಲ್ಲಿ ನಿಮ್ಗೇನಾದರೂ ಶತ್ರು ಬಾಧೆಗಳು ಕಾಡ್ತಾ ಇದೆ, ವಿಪರೀತವಾದಂಥ ಕಷ್ಟಗಳು ನಿಮ್ಮನ್ನು ಕಾಡ್ತಾ ಇದೆ, ಏನಾದರೂ ಒಂದು ಸಮಸ್ಯೆಗಳು ಪ್ರತಿನಿತ್ಯ ಜೀವನದಲ್ಲಿ ಬರ್ತಾನೆ ಇದೆ, ಆ ಸಮಸ್ಯೆಗಳಿಂದ ಹೇಗೆ ಹೊರಬರೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದೀರಾ ಅಂದರೆ ಈ ಏಳು ಕಾಳು ಮೆಣಸಿನ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ.
ಈ ಪೌರ್ಣಮಿಗೆ ವಿಪರೀತವಾದಂಥ ಶಕ್ತಿ ಇದೆ. ಅದರಲ್ಲೂ ಈ ವೈಶಾಖ ಪೌರ್ಣಮಿ ಅಂದರೆ ನಮ್ಮ ಸರ್ವ ಸಮಸ್ಯೆಗಳನ್ನು ನಿರ್ಮೂಲ ಮಾಡಿಕೊಳ್ಳುವಂತಹ ದಿನ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ಇಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತದೆ.
ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು ನಮ್ಮ ಮನೆಯಲ್ಲಿ ಮಾಡಿ ಮಾಡಿರುವಂತಹ ಪರಿಹಾರವೇ ಮಾಡಿಕೊಂಡು ಇದರಿಂದ ಅದ್ಭುತವಾಗಿ ಫಲಿತಾಂಶವನ್ನ ತಿಳಿದುಕೊಂಡ ನಂತರ ತಲತಲಾಂತರವಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾಳುಮೆಣಸು ಅನ್ನೋದು ಕಪ್ಪು ಬಣ್ಣದಲ್ಲಿರುತ್ತೆ, ಹಾಗೆ ತುಂಬಾ ಘಾಟ್ ಇರೋದ್ರಿಂದ, ಖಾರ ಇರೋದ್ರಿಂದ ಇದರಿಂದ ಮಾಡ್ಕೊಳ್ಳೋ ಪರಿಹಾರ ಖಂಡಿತವಾಗಿಯೂ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಇದನ್ನ ಒಂದು ಏಳು ಕಾಳುಮೆಣಸನ್ನ ತೆಗೆದುಕೊಳ್ಬೇಕಾಗುತ್ತೆ. ಏಳು ಕಾಳುಮೆಣಸನ್ನ ತೆಗೆದುಕೊಂಡು ಒಂದು ಬಿಳಿ ಕಾಗದದಲ್ಲಿ, ಬಿಳಿಯಾದ ಪೇಪರಲ್ಲಿ ನೀವು ಅದನ್ನ ಹಾಕೊಂಡ್ಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗಡೆ ಇಡಬೇಕಾಗುತ್ತೆ. ಇಟ್ಕೊಂಡು ಮಲಗಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಬಂದಿರುವಂಥ ಅನಾರೋಗ್ಯ ಸಮಸ್ಯೆಗಳು, ನಿದ್ರಾಹೀನತೆ, ಕೆಟ್ಟ ಕೆಟ್ಟ ಕನಸು ಬರ್ತಾ ಇದೆ, ಯಾರೋ ಕನಸಿನಲ್ಲಿ ಬಂದು ಕಾಡ್ತಾ ಇದ್ದಾರೆ, ನೆಮ್ಮದಿಯಾಗಿ ನಿದ್ರೆ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ, ಒಂದು ರೀತಿ ಮಾನಸಿಕ ಖಿನ್ನತೆಗೊಳಗಾಗಿದ್ರೆ, ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂದರೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಮನೆಯಲ್ಲಿ ಯಾರಿಗೆ ಏನೇ ಈ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದೆ, ಕೆಟ್ಟ ಕನಸುಗಳು, ಬೆಚ್ಚಿ ಬೀಳುವಂಥದ್ದು, ಭಯಭೀತರಾಗುವಂಥದ್ದು ಈ ರೀತಿ ಆಗ್ತಾ ಇದೆ, ಮನೆ ಒಳಗಡೆ ಭಯ ಕಾಡ್ತಾ ಇದೆ ಅಂತಂದ್ರೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಇದನ್ನ ಒಂದೇ ದಿನ ಮಾಡ್ಕೊಳ್ಬೇಕಾ ಅಂತ ಏನಿಲ್ಲ ಸ್ನೇಹಿತರೆ. ಮಂಗಳವಾರದ ದಿನ, ಗುರುವಾರದ ದಿನ ಮತ್ತೆ ಭಾನುವಾರದ ದಿನ ಇದೇ ರೀತಿ ಮಾಡ್ಕೊಳ್ಬೋದು. ಅಥವಾ ನಿಮಗೆ ರಾತ್ರಿ ಮಲಗುವಾಗ ದಿಂಬಿನ ಕೆಳಗಡೆ ಇಟ್ಕೊಳ್ಳೋದು, ಬೆಳಗ್ಗೆ ಇದನ್ನ ಎದ್ದ ತಕ್ಷಣ ಹಸಿರು ಗಿಡದ ಕೆಳಗಡೆ ಹಾಕುವಂಥದ್ದು, ಇಲ್ಲಾಂದ್ರೆ ಡ್ರೈನೇಜಲ್ಲಿ ಹಾಕುವಂಥದ್ದು, ಈ ರೀತಿನೇ ಮಾಡ್ತಾ ಬನ್ನಿ. ಇನ್ನು ಶತ್ರುಗಳು ಅನ್ನೋದು ಸರ್ವೇ ಸಾಮಾನ್ಯವಾಗಿ ನಿತ್ಯ ಜೀವನದಲ್ಲಿ ಇರುತ್ತೆ. ನೀವು ಮಾಡುವಂಥ ಕೆಲಸದ ಹತ್ತಿರದಲ್ಲಿ ಶತ್ರುಗಳು ಉಟ್ಕೊಳ್ಬೋದು, ಕುಟುಂಬದಲ್ಲಿ ಶತ್ರುಗಳು ಉಟ್ಕೊಳ್ಬೋದು, ಯಾವುದೋ ಒಂದು ಕಾರಣದಿಂದ ಬಿಸ್ನೆಸ್ಸಲ್ಲೋ ಇನ್ಯಾವುದ್ರಲ್ಲೋ ಒಂದು ಶತ್ರುತ್ವ ಅನ್ನೋದು ಬೆಳೆದ್ಬಿಟ್ಟಿರುತ್ತೆ. ಆಸ್ತಿ ವಿವಾದ, ಅಕ್ಕಪಕ್ಕದವರು, ಈ ರೀತಿ ಎಲ್ಲ ಇರುತ್ತೆ ಸ್ನೇಹಿತರೆ. ಈ ರೀತಿ ಶತ್ರುತ್ವಗಳನ್ನ ನಾವು ದೂರ ಮಾಡ್ಕೊಳ್ಬೇಕು. ಶತ್ರುಗಳಿಂದ ನಮಗೆ ಬ ಆಗ್ತಾ ಇರುವಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು. ಹಾಗೆ ಕಣ್ಣು ದೃಷ್ಟಿಗಳನ್ನ ಕೂಡ ದೂರ ಮಾಡ್ಕೊಳ್ಬೇಕು. ಎಲ್ಲ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವ ಈ ಪರಿಹಾರವನ್ನ ಮಾಡ್ಕೊಳ್ಳಿ.
ಈ ದಿನ ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿ ಇರೋದ್ರಿಂದ ಈ ದಿನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು. ಮಂಗಳವಾರ, ಗುರುವಾರ, ಭಾನುವಾರದ ದಿನಗಳಲ್ಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಎಷ್ಟು ಸಲ ಮಾಡಿಕೊಂಡ್ರು ಕೂಡ ತುಂಬ.
ಏಳು ಕಾಳುಮೆಣಸನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಏಳು ಕಾಳುಮೆಣಸನ್ನ ತೆಗೆದುಕೊಂಡು ಇದನ್ನ ಎತ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮಗೆ ಈ ರೀತಿ ಸಮಸ್ಯೆಗಳಾಗ್ತದೆ, ನಮ್ಮ ಸಮಸ್ಯೆಗಳೆಲ್ಲ ತೀರೋಗ್ಲಿ, ಕಷ್ಟಗಳೆಲ್ಲ ದೂರವಾಗ್ಲಿ, ನಮಗೆ ಆರ್ಥಿಕ ಸಮಸ್ಯೆಗಳಾಗ್ತದೆ, ಶತ್ರುಗಳಿಂದ ಸಮಸ್ಯೆಗಳಾಗ್ತದೆ, ನೆಮ್ಮದಿ ಇಲ್ಲ, ಕಣ್ಣು ದೃಷ್ಟಿಯಾಗಿದೆ, ವ್ಯಾಪಾರ ವ್ಯವಹಾರಗಳೆಲ್ಲ ಕುಂಠಿತವಾಗಿದೆ, ಯಾವುದೇ ರೀತಿ ನಮ್ಮ ಜೀವನದಲ್ಲಿ ಏಳಿಗೆ ಕಾಣ್ತಾ ಇಲ್ಲ ಅಂತೆಲ್ಲ ನಿಮ್ಗೆ ಏನಿರುತ್ತೆ ನಿಮ್ಮ ಮನಸ್ಸಲ್ಲಿ ಅದನ್ನ ನೀವು ಕಾಳು ಮೆಣಸು ಹತ್ರ ನೀವು ಹೇಳ್ಕೋಬೇಕಾಗುತ್ತೆ. ಇದನ್ನ ಹೇಳ್ಕೊಂಡು, ಯಾಕಂದ್ರೆ ಇವೆಲ್ಲ ಪ್ರಕೃತಿ ದತ್ತವಾಗಿ ನಮ್ಗೆ ಸಿಗುವಂತ ಪದಾರ್ಥಗಳು ಸ್ನೇಹಿತರೆ. ಖಂಡಿತವಾಗಿಯೂ ಪ್ರಕೃತಿ ಮಾತೆ ನಮ್ಗೆ ಎಲ್ಲವನ್ನ ಕೂಡ ಕರುಣಿಸಿದ್ದಾಳೆ. ನಮ್ಮ ಕಷ್ಟಗಳನ್ನ ಕೂಡ ದೂರ ಮಾಡುವಂತ ಶಕ್ತಿ ಪ್ರಕೃತಿ ಮಾತೆಗಿದೆ. ಹಾಗಾಗಿ ಯಾವುದೇ ಒಂದು ನಾವು ತಂತ್ರವನ್ನ ಮಾಡ್ಕೊಳ್ತಾ ಇದೀವಿ ಅಂದ್ರೆ ಸಂಕಲ್ಪ ಪೂರ್ವಕವಾಗಿ ಮಾಡ್ಕೊಂಡ್ರೆ ಅಷ್ಟೇನೆ ನಮ್ಗೆ ಅದರಿಂದ ಫಲ ಸಿಗುತ್ತೆ ಸ್ನೇಹಿತರೆ. ಏನೋ ಬೇಕೋ ಬಿಟ್ಟು ಹೇಳ್ಕೊಂಡು ಏನೋ ಒಂದು ಮಾಡ್ಕೊಳ್ಳೋದಲ್ಲ, ನೀವು ಏನಕ್ಕೋಸ್ಕರ ಮಾಡ್ಕೋತಾ ಇದೀವಿ ಕಾಳು ಮೆಣಸನ್ನ ಉಪಯೋಗಿಸ್ಕೊಂಡು ಅಂತ ನೀವು ಕೇಳಬೇಕಾಗುತ್ತೆ ಸ್ನೇಹಿತರೆ. ಕೇಳ್ಕೊಂಡು ಅನಂತರವಾಗಿ ಈ ನಾಲ್ಕು ರಸ್ತೆಗಳು ಕೂಡುವಂತ ಜಾಗ ಏನಿರುತ್ತೆ ಅಲ್ಲಿ ನೀವು ಹೋಗ್ಬೇಕಾಗುತ್ತೆ. ನಾಲ್ಕು ರಸ್ತೆ ಕೂಡುವಂತ ಜಾಗ ನಿಮ್ಮ ಏರಿಯಾದಲ್ಲಿ ಎಲ್ಲಾದ್ರೂ ಇದೆಯಾ ಅಂತ ನೋಡ್ಕೊಳ್ಳಿ. ಅದ್ ನೋಡ್ಕೊಂಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಈ ಕಾಳು ಮೆಣಸನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಸ್ನೇಹಿತರೆ, ನೀವು ಆ ರಸ್ತೆಯ ಮಧ್ಯಭಾಗದಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಮಧ್ಯಭಾಗದಲ್ಲಿ ಅಂದ್ರೆ ಇದನ್ನ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂದ್ರೆ ಸಾಯಂಕಾಲ ಏಳು ಗಂಟೆ ಆ ಟೈಮಲ್ಲಿ ಮಾಡ್ಕೊಳ್ಬೋದು, ಮತ್ತೆ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಟೈಮಲ್ಲಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಬಿರು ಬಿಸಿಲಲ್ಲಿ ಮಾಡ್ಕೊಳ್ಬೋದು, ಅದು ಕತ್ಲೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು. ಇದನ್ನ ಅವಾಗ್ಲೂ ಕೂಡ ಮಾಡ್ಕೊಳ್ಬೋದು. ಈಗ ಏನ್ ಕಾಳು ಮೆಣಸಿದೆ ನೋಡಿ ಸ್ನೇಹಿತರೆ, ಅದನ್ನ ಈ ನಾಲ್ಕು ರಸ್ತೆ ಕೂಡುವಂತ ಜಾಗದಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ತಿರುಗ್ಬಿಟ್ಟು ನಿಮ್ಮ ಹಿಂದ್ಗಡೆ ಅದನ್ನ ಎಸಿಬೇಕು. ಅದನ್ನ ಹೇಳ್ಕೊಂಡ್ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಆ ಕಾಳು ಮೆಣಸನ್ನ ಹಿಂದ್ಗಡೆಗೆ ನಿಮ್ಮ ತಲೆಯಿಂದ ಹಿಂದಕ್ಕೆ ಎಸ್ದ್ಬಿಟ್ಟು ತಿರುಗ್ ನೋಡದೆ ಬರ್ತಾ ಇರ್ಬೇಕು ಸ್ನೇಹಿತರೆ. ಇಷ್ಟೇ ಮಾಡ್ಕೊಬೇಕಾಗಿರೋಂಥದ್ದು ಸುಲಭವಾದಂಥ ಪರಿಹಾರ, ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ಹಾಗೇನೆ ಈ ಕಾಳು ಮೆಣಸು ಎಸ್ದಂಥ ಜಾಗಕ್ಕೆ ನೀವು ಒಂದು ಎರಡು ದಿನ ಅಂದ್ರೆ ನಲವತ್ತೆಂಟು ಗಂಟೆಗಳ ಕಾಲ ನೀವು ಆ ರಸ್ತೆಗೆ ಹೋಗ್ಬೇಡಿ. ಆ ಥರದಂಥ ಜಾಗವನ್ನ ನೋಡ್ಕೊಂಡು ನೀವು ಈ ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಕಾಳುಮೆಣಸಿನ ಪರಿಹಾರ ಖಂಡಿತವಾಗಿಯೂ ಅದ್ಭುತವಾಗಿ ಫಲಿತಾಂಶವನ್ನ ಕೊಡುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲದಂತೆ ಇರುತ್ತೆ ಇರ್ತೀರಾ. ಯಾಕಂದ್ರೆ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಇವತ್ತು ಚೆನ್ನಾಗೇ ಇರ್ತೀರಾ, ನಾಳೆ ಮರುದಿನ ನಿಮ್ಗೆ ಏನಾದ್ರೂ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಸಮಸ್ಯೆಗಳಿಂದ ಪರಿಹಾರವನ್ನ ಪಡ್ಕೊಳ್ಬೇಕು ಅಂದ್ರೆ ಅವಾಗವಾಗ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ತುಂಬಾ ಸುಲಭವಾದಂಥ ಪರಿಹಾರ. ಈ ಗುರು ಹಿರಿಯರೆಲ್ಲ ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ಮಾಡ್ಕೊಂಡಿನೇ ಅವರು ತಮ್ಮ ಸಮಸ್ಯೆಗಳನ್ನ ನಿರ್ಮೂಲ ಮಾಡ್ಕೊಂತ ಇದ್ರು ಸ್ನೇಹಿತರೆ. ಕಣ್ ದೃಷ್ಟಿ ಆಗಿರ್ಲಿ, ಶತ್ರುಗಳ ಕಾಟ ಆಗಿರ್ಲಿ, ಯಾರು ಶತ್ರುತ್ವ ನಿಮ್ಮ ಹತ್ರ ಬೆಳೆಸಿದ್ದಾರೆ ಅವ್ರ ಬಗ್ಗೆನೂ ನೀವು ಆ ಶತ್ರು ನಮ್ಮ ತಂಟೆಗೆ ಬರ್ದೇ ಇರಲಿ ಅಂತ ಹೇಳ್ಕೊಂಡು ಈ ರೀತಿ ಕಾಳುಮೆಣಸನ್ನ ಎಸಿಬೋದು. ಕಣ್ ದೃಷ್ಟಿ ಆಗ್ತದೆ, ಸಮಸ್ಯೆಗಳಾಗ್ತದೆ, ಹಣದ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಕೂಡ ನಾಲ್ಕು ದಾರಿಗೆ ನೀವು ಕೂಡುವಂಥ ಜಾಗದಲ್ಲಿ ಕಾಳುಮೆಣಸನ್ನ ಎಸ್ಬಿಟ್ಟು ನೀವು ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಇರುವಂತಹ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ಅದ್ರ ಜೊತೆಗೆ ಏಳು ಕಾಳು ಕಾಳುಮೆಣಸಲ್ಲಿ ಇನ್ನೂ ಒಂದು ಪರಿಹಾರವನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಏಳು ಕಾಳುಮೆಣಸನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಏಳು ಕಾಳುಮೆಣಸಿನ ಜೊತೆಗೆ ಏಳು ಲವಂಗವನ್ನ ತೆಗೆದುಕೊಳ್ಳಿ. ಏಳು ಕಾಳುಮೆಣಸು, ಏಳು ಲವಂಗ, ಹಾಗೆ ಅದರ ಜೊತೆಗೆ ಒಂದೆರಡು ಬಿಲ್ಲೆ ಕರ್ಪೂರ, ಈ ಮೂರನ್ನ ತೆಗೆದುಕೊಂಡು ಮನೆಯಿಂದ ಹೊರಗಡೆ ಇದನ್ನ ನೀವು ಸುಡಬೇಕಾಗುತ್ತೆ ಸ್ನೇಹಿತರೆ. ಬಾಗಿಲಿಂದ ಹೊರಗಡೆ ಸ್ವಲ್ಪ ದೂರ ನೀವು ಆ ಏಳು ಕಾಳುಮೆಣಸು ಮತ್ತೆ ಕರ್ಪೂರ ಒಂದೆರಡು ಬಿಲ್ಲೆ, ಹಾಗೇನೆ ಈ ಒಂದು ಏಳು ಲವಂಗ, ಇವಿಷ್ಟನ್ನು ಕೂಡ ನೀವು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಅದನ್ನ ಒಂದು ಉಂಡೆ ಆಗಿ ಮಾಡ್ಬಿಟ್ಟು ಅದಕ್ಕೆ ಬೆಂಕಿನ ಕರ್ಪೂರ ಹಾಕ್ಬಿಟ್ಟು ಬೆಂಕಿ ಇಟ್ಬಿಡಿ ಸ್ನೇಹಿತರೆ. ಅದು ಸಂಪೂರ್ಣವಾಗಿ ಕರ್ಪೂರ ಚೆನ್ನಾಗಿ ಕಾಳುಮೆಣಸೆಲ್ಲ ಬೇ ಸುಡಬೇಕು. ಆ ರೀತಿಯಾಗಿ ಕರ್ಪೂರವನ್ನ ಬಳಸಿ ಒಂದ್ ಎರಡು ಮೂರು ಬಿಲ್ಲೆಯನ್ನ ಹಾಕಿದ್ರೆ ಎಲ್ಲ ಕೂಡ ಸಂಪೂರ್ಣವಾಗಿ ಸುಟ್ಟೋಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದ್ರು ಕೂಡ ನಿಮ್ಗಿರುವಂತಹ ಸರ್ವ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳು, ನಿಮ್ಮ ಜೀವನದಲ್ಲಿರುವಂತಹ ತೊಂದರೆಗಳು ಎಲ್ಲ ಕೂಡ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಕಾಳುಮೆಣಸಿಗೆ ಅಂತಹ ಒಂದು ಶಕ್ತಿ ಇರುತ್ತೆ. ಅನಂತರ ಅದು ಸಂಪೂರ್ಣವಾಗಿ ಸುಟ್ಟ ನಂತರ ಅದನ್ನ ಗುಡಿಸಿ ಬಿಟ್ಬಿಡೋದು ಅಷ್ಟೇನೆ. ಮಾರನೇ ದಿವಸ ಅದು ಪುಡಿ ಆಗಿರುತ್ತಲ್ವ, ಅದನ್ನ ಗುಡಿಸ್ಬಿಟ್ಟು ಅಥವಾ ನೀರ್ ಹಾಕಿ ಚೆಲ್ಲಿನೋ ಅದನ್ನ ಗುಡಿಸ್ಕೊಂಡ್ರೆ ಆಗೋಯ್ತು ಸ್ನೇಹಿತರೆ. ಸಿಂಪಲ್ ಆಗಿ ಮಾಡ್ಕೊಳ್ಳೋಂಥ ಪರಿಹಾರ. ಈ ಒಂದು ಪರಿಹಾರ ಕೂಡ ನಿಮ್ಗಾಗಿರುವ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡುತ್ತೆ, ನಿಮ್ಮ ಮನೆಗಾಗಿರುವ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ನಿಮ್ಮ ದೇಹದಲ್ಲಿ ನಿಮ್ಮ ಮಾನಸಿಕ ಏನಾದ್ರೂ ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ಖಂಡಿತವಾಗಿ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ದೈಹಿಕವಾಗಿ ಮಾನಸಿಕವಾಗಿ ಒಂದು ಒಂದು ಧನಾತ್ಮಕ ಶಕ್ತಿಯನ್ನ ತಂದು ಕೊಡುವಂತ ಈ ಒಂದು ಪರಿಹಾರ ಸ್ನೇಹಿತರೆ. ಕಾಳು ಮೆಣಸಿಗೆ ಅಂತಹ ಒಂದು ಶಕ್ತಿ ಇದೆ. ನೀವು ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಸರ್ವ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.